ಕೊಂಬು ನೀವು ಕಟ್ ಮಾಡಿರೋದಣ್ಣ ಇದು ಆನೆ?
ಅದು ಒಳಲ್ಲಿ ಟ್ರೈನಿಂಗ್ ಆಗಿರ್ಲಿಲ್ಲ.
ಹಾ.
ಒಳ್ಳೆ ಸ್ಟಾರ್ಟಿಂಗ್ ಒಳಗೆ ತಗೋಬೇಕಾದ್ರೆ, ಅದು ತಗೊಂಡೋಗ್ಬೇಕಾದ್ರೆ ಅಲ್ಲೊಂದು ಮರ ಇದೆ ಅಲ್ಲಿ.
ಹಾ. ಹಾ ಹಾ.
ನಮ್ಮನೆ ಬೆರ್ಸ್ಗೆ ಬಂದು ಗುದ್ದಾಗ ಬಂದಾಗ ಮರಕ್ಕೆ ಗುದ್ದಿ ಮುರ್ಕೊಂಡಿದ್ದು ಕುಮ್ಮನ.
ಹೌದು. ಈಗ ಏನಾದ್ರು ಮದ ಬರೋ ಚಾನ್ಸಸ್ ಏನಾರ ಇದೆಯಾ ಹೇಗೆ?
ಇಲ್ಲ ಅಣ್ಣ, ಬರಲ್ಲ, ಇವಾಗ ಬರಲ್ಲ.
ಎಷ್ಟು ಏಜ್ ಆಗ್ಬೇಕು ಅದಕ್ಕೆ?
ಇಲ್ಲ ಇಲ್ಲ, ಆ ಥರ ಅಂತಲ್ಲ, ಆನೆ ಕಿರಲ್ಲಿ ಹಾಕಿದಾಗ ಸಡನ್ ಒಂದ್ 3-4 ವರ್ಷ ಮದ ಬರಲ್ಲ.
3-4 ವರ್ಷ ಟ್ರೈನಿಂಗ್ ಆಗಿ ಇದ್ರೆ.
ಟ್ರೈನಿಂಗ್ ಆಗಿರ್ತದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BVinkarunadu. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಮತ್ತೊಂದು ಬಾರಿ ದುಬಾರೆ ಕ್ಯಾಂಪ್ಗೆ ಬಂದಿದ್ದೀನಿ. ಕಾರಣ ಗೊತ್ತಿರ್ಬೋದು, ಇತ್ತೀಚೆಗೆ ಚನ್ನಪಟ್ಟಣದಲ್ಲಿ ಹಿಡ್ದಂಥ ಮಕನ ಆನೆ ಮತ್ತು ಟಸ್ಕರನ ಆನೆನ ಕ್ಯಾಪ್ಚರ್ ಮಾಡಿದರು. ಟಸ್ಕರ್ ಆನೆ ಮತ್ತಿಗೋಡು ಕ್ಯಾಂಪ್ಗೆ ಮತ್ತು ಮಕ್ನ ಆನೆನ ದುಬಾರೆ ಕ್ಯಾಂಪ್ಗೆ ಟ್ರೈನಿಂಗ್ ಹಾಕಿದ್ದಾರೆ ಕ್ರಾಲ್ಗೆ. ಇದ್ರ ಜೊತೆಗೆ ಹಿಂದೇನೀಗ ಕಾಜೂರಿನ ಒಂದು ಟಸ್ಕರ್ ಆನೆ ಕರ್ಣ ಅಂತ, ಮತ್ತು ಇನ್ನೊಂದು ವೇದ ಅಂತ ಇನ್ನೊಂದು ಆನೆನ ಕ್ಯಾಪ್ಚರ್ ಮಾಡಿ ಟೋಟಲ್ ಈಗ 3 ಆನೆನ ಕ್ರಾಲ್ಗೆ ಹಾಕಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಕ್ಯಾಂಪಲ್ಲಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಕ್ಯಾಂಪ್ಗೆ ಹೋಗೋಣ. ನಾನು ಫಸ್ಟ್ ಟೈಮ್ ಕ್ಯಾಂಪಿಗೆ ಬಂದಾಗ ಹಿಂಗೆ ಬೋಟಿಂಗ್ ಇರಲಿಲ್ಲ, ನೀರು ಕಮ್ಮಿ ಇದ್ದಿದ್ದ ಕಾರಣ ನಡ್ಕೊಂಡು ಹೋಗಿದ್ದು. ಈಗ ಮರಳಿನ ಮೂಟೆ ಎಲ್ಲ ಹಾಕಿ ಸ್ವಲ್ಪ ಓಡಾಡೋಕ್ಕೆ ಆರಾಮ ಮಾಡಿದ್ದಾರೆ ದಾರಿಗೆ. ಕ್ರಾಲ್ನಲ್ಲಿ ಆನೆಗಳಿಗೆ ಯಾವ ಮಟ್ಟಕ್ಕೆ ಟ್ರೈನಿಂಗ್ ನಡೀತಾ ಇದೆ ನೋಡೋಣ. ಇಲ್ಲಿ ಇನ್ನೂ ಆನೆಗಳು ಯಾವುದು ಬಂದೇ ಇಲ್ಲ. ಇಲ್ಲಿ ನಮ್ಮ ಸೀಗೆ ಮತ್ತು ಕರಡಿ ಆನೆ ಕ್ರಾಲ್ಗೆ ಹಾಕಿದರು. ಸೀಗೆ ಆನೆನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ ಈಗ ಎಲ್ರಿಗೂ ತೋರಿಸ್ಲಿಕ್ಕೆ ಕ್ಯಾಂಪ್ಗೆ. ನೋಡೋಣ. ನೋಡಿ, ಈಗ ನೋಡ್ತಾ ಇರೋದು ಏನಿದೆ ಈ ಸ್ಪಾಟ್ ಇದು. ಆನೆಗಳನ್ನ ಕ್ಯಾಪ್ಚರ್ ಮಾಡಿದಾಗ ಕರ್ಕೊಂಡು ಬಂದು ಇಳಿಸ್ಲಿಕ್ಕೆ ಮಾಡಿರುವಂಥ ಜಾಗ ಇದು. ಮತ್ತು ಈಗ ಯಾವ್ದಾರು ಆನೆಗಳು ಕರ್ಕೊಂಡು ಹೋಗ್ಬೇಕು ಇಲ್ಲಿಂದ ಕ್ಯಾಪ್ಚರಿಂಗಿಗೆ, ಆಲ್ರೆಡಿ ಎಲ್ಲ ರೆಡಿ ಮಾಡಿ ಕ್ಲೀನಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ ಒಂದು ಲಾರಿ. ಇಳಿಸೋದಕ್ಕೆ ಹತ್ತೋದಕ್ಕೆ ಈಸಿ ಆಗಲಿ ಅಂತ ಮಣ್ಣೆಲ್ಲ ಹಾಕಿ ಬೇಸ್ಮೆಂಟ್ ಮಾಡಿ ಕ್ಲೀನಾಗಿ ದಾರಿ ಮಾಡೋ ಆನೆಗಳಿಗೂ ರಿಸ್ಕ್ ಆಗಬಾರ್ದು ಅಂತ. ಇನ್ನು ನೋಡೋಣ ಮುಂದೆ ಹೋಗಿ. ಕ್ರಾಲಲ್ಲಿ ಆನೆಗಳು 3 ಆನೆಗಳಿದೆ ಈಗ ದುಬಾರೆ ಕ್ಯಾಂಪ್ನಲ್ಲಿ. ಒಂದು ಮಕ್ನ ಆನೆ ಚನ್ನಪಟ್ಟಣದಲ್ಲಿ ಹಿಡ್ದದ್ದು, ಮತ್ತು ಇನ್ನೊಂದು ಕರ್ಣ, ಮತ್ತು ಇನ್ನೊಂದು ಈ ಇತ್ತೀಚೆಗೆ ಹಿಡಿದಂತಹ ಒಂದು ವೇದ. 3 ಆನೆಗಳನ್ನ ಈಗ ಟ್ರೈನಿಂಗಲ್ಲಿ ಇಳಿಸಲಾಗಿದೆ, ಟ್ರೈನಿಂಗ್ ಕೊಡ್ತಾಯಿದ್ದಾರೆ.
ನೋಡಿ, ಕ್ರಾಲ್ನಿಂದ ಹೊರಗಡೆ ಕರ್ಕೊಂಡು ಬಂದು ನಮ್ಮ ಸೀಗೆಗೆಲ್ಲ ಫುಲ್ಲು ಟ್ರೈನಿಂಗ್ ಕೊಟ್ಟು ಈಗ ಜನಗಳ ಮಧ್ಯೆನೇ ಓಡಾಡೋ ರೀತಿ ಮಾಡಿದ್ದಾರೆ. ಫುಲ್ಲೆಲ್ಲ ಟ್ರೈನಿಂಗ್ ಆಗಿದೆ. ಇನ್ನು ಕರಡಿ ಒಂದು ಬಾಕಿ ಇದೆ ಈಗ ಕರ್ಕೊಬರೋದಕ್ಕೆ. ಕ್ಯಾಪ್ಚರಿಂದ ಕ್ಯಾಪ್ ಇದು ಟ್ರೈನಿಂಗಿಂದ ಎಲ್ಲ ಬಂದು ಆಗಿದೆ. ಇನ್ನು ಕ್ಯಾಂಪಿಗೆ ಯಾವಾಗ ಕರ್ಕೊಬರ್ತಾರೋ ವೇಟಿಂಗ್. ನಮ್ಮ ಧನಂಜಯನ ಫುಲ್ಲು ಉಜ್ಜಿ ಕೆಡವುತ್ತವ್ರೆ. ಮಾವುತರಾದಂಥ ಭಾಸ್ಕರ್ ಅವರು ಎಲ್ಲೂ ಕಾಣಿಸ್ತಾ ಇಲ್ಲ. 3 ತಿಂಗಳಿಂದ ಬಂದಾಗ ಫುಲ್ಲು ಕ್ರಾಲ್ಗೆ ಹಾಕಿ ಟ್ರೈನಿಂಗ್ ಕೊಟ್ಟು ಕೇಳ್ತಾ ಇದೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಆಲ್ರೆಡಿ ಒಂದು 15 ದಿವಸದಿಂದ ಕ್ಯಾಂಪ್ಗೆ ಒಂದು ವಾರದಿಂದ ಏನೋ ಕ್ಯಾಂಪಿಗೆ ಬರ್ತಾ ಇದೆ ಸೀಗೆ ಆನೆ. ಇನ್ನು ನೋಡೋಣ, ಈಗ ಇನ್ನೊಂದು 3 ಆನೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಅದು ಯಾವಾಗ ಆಚೆ ಕರ್ಕೊಬರ್ತಾರೆ ಅಂತ. ಏಜ್ ಎಷ್ಟಿರ್ಬೋದಣ್ಣ ಇದಕ್ಕೆ? 22. ಚಂದ್ರಣ್ಣ, ಇದು ಈಗ ನೀವು ಕ್ಯಾಪ್ಚರಿಂಗ್ ಮಾಡಾದ್ಮೇಲೆ ನಿಮಗೆ ಟ್ರೈನಿಂಗ್ಗೆ ಎಷ್ಟು ಸಹಕರಿಸ್ತು ಈ ಸೀಗೆ ಆನೆ?
ಅಣ್ಣ 4 ತಿಂಗಳು ಒಳಗಡೆ ಇತ್ತು, ಕೆರಲ್ ಒಳಗಡೆ.
ಕಿರಲ್ ಒಳಗಡೆ.
4.5 ತಿಂಗಳ ಮೇಲೆ ಇತ್ತು ಅದು.
ಹಾಂ,
ಈಗ ಹೊರಗಡೆ ಬಂದು 4.5 ತಿಂಗಳಾಯ್ತು.
ಹೊರಗಡೆ ಬಂದು 4.5 ತಿಂಗಳಾಯ್ತು. ಈ ಕ್ಯಾಂಪಿಗೆ ಬಂದು
ಕ್ಯಾಂಪ್ ಬಂದು 20 ದಿನ ಆಯ್ತು.
20 ದಿನ, ಒಂದು 20 ದಿನ ಆಗಿದೆಯಾ? ಈಗ ಹೇಗಿದೆ ಆನೆ?
ಪರವಾಗಿಲ್ಲ ನೋಡಿ, ಇಲ್ಲಿ ನಿಂತೈತಲ್ಲ,
ನಿಂತಿದೆ ಅಲ್ಲ, ನಿಮ್ಮ ಅನುಭವ ಹೇಳಿ ಅಂತ ನಾನು ಕೇಳ್ತಾರೆ. ಈಗ ಅಲ್ಲಿ ಟ್ರೈನಿಂಗ್ ಕೊಟ್ಟಿದ್ದೀರಾ, ಯಾವ ರೀತಿ ಆಗಿತ್ತು, ಹೇಗೆ?
ತೊಂದರೆ ಇಲ್ಲ. ಕ್ಯಾಂಪ್ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಅದು.
ಹಾ, ಹೇಳಿದ ಮಾತೆಲ್ಲ ಕೇಳುತ್ತೆ, ಏನು ತೊಂದರೆ ಏನು ಕೊಡ್ತಾ ಇಲ್ಲ?
ಕ್ಯಾಂಪ್ ನಿಲ್ಸಿದ್ಮೇಲೆ ಪರವಾಗಿಲ್ಲ, ಕೇಳ್ತೈತೆ. ಇಲ್ಲ ಇಲ್ಲ,
ಈಗ ಬಂದಾಗ ಎಷ್ಟು, ಈಗ ಕಾಡಿಂದ ಬಂದಿರೋ ಆನೆ ಪಳಗ್ಸಕ್ ನಿಮ್ಗೆ ಎಷ್ಟು ಕಷ್ಟ ಆಯ್ತು ಆನೆ?
ತುಂಬ ಕಷ್ಟ ಇರ್ತದೆ.
ತುಂಬಾ ಕಷ್ಟ. ಅದನ್ನ ಏನೋ ಹೇಳಿ ಅಂತ ಕೇಳ್ತಾ ಇರೋದು ನಾನು ಅದ್ರ ಬಗ್ಗೆ.
ಅದು ತುಂಬ ಏನಂತ ಹೇಳೋದು ಅದ್ರ ಬಗ್ಗೆ, ತುಂಬ ಕಷ್ಟ ಇರ್ತದೆ.
ಅದು ಯಾವ ರೀತಿ ಕ್ಯಾಪ್ಚರ್, ಯಾವ ರೀತಿ ಟ್ರೈನಿಂಗ್ ಕೊಡೋದು?
ಟ್ರೈನಿಂಗ್ ಕೊಡೋ ಟ್ರೈನಿಂಗ್ ಮಾಮೂಲಿ ಎಲ್ಲ ಕೊಡ್ತಾರಲ್ಲ ಆ ಥರ ಕೊಡೋದು, ಬೇರೆ ಎಷ್ಟ ಕೊಡಲ್ಲ.
ಹಾ ಹಾ,
ಇದು ತುಂಬ ಕಷ್ಟ. ಒಂದು 4 ತಿಂಗಳು ರೋಚಕ ಘಟನೆ ಅಂತಲೇ ಹೇಳಕ್ಕಾಗಲ್ಲ ಅಷ್ಟು ಕಥೆಗಳು.
<laughs> ಅದೇ ರೀತಿ
ಮತ್ತೆ ತುಂಬ ಕಷ್ಟ ಇರ್ತದೆ.
ಈಗ ಆನೆಗೆ ಒಂದು 22 ವರ್ಷನ ಈಗ ಇದು ಆನೆಗೆ.
22, 23 ವರ್ಷ ಅಷ್ಟೇ.
ಮುಂದಕ್ಕೆ ಏನಾದ್ರು ಟ್ರೈನಿಂಗ್ ಇನ್ನೂ ಇದೆಯಾ ಇದಕ್ಕೆ ಸಿಗಿಗೆ?
ಟ್ರೈನಿಂಗ್ ಮಾಡಲೇಬೇಕು, ಅದಕ್ಕೇನೆ ಮಡಿಕೊಂಡಿರೋದು ಮಾಡ್ತಿರೋದು.
ಮಾಡ್ಲಿ ಇನ್ನು ಮುಂದಕ್ಕೆ
ಎಲ್ಲ ಮಾಡ್ಬೇಕು, ಎಲ್ಲ ಕೆಲಸ ಮಾಡಿಸ್ಬೇಕು.
ಕ್ಯಾಪ್ಚರಿಂಗ್ ಏನಾರು ಮುಂದಕ್ಕೆ ಹೋಗೋ ರೀತಿ ಏನಾರು ಟ್ರೈನಿಂಗ್ ಆಗುತ್ತೆ?
ಕ್ಯಾಪ್ಚರಿಂಗು ಮಾಡಬೇಕು, ಎಲ್ಲ ಕೆಲಸ ಮಾಡಿಸ್ಬೇಕು ಅದ್ರ ಕೈಲಿ.
ಹಾ
ಕಿರಲ್ ಕಟ್ಟೋದು ನೀರೆಲ್ಲ ಮಾಡಿಸ್ಬೇಕು.
ಹ್ಮ್.
ಇನ್ನೊಂದು ಸ್ವಲ್ಪ ಅಭ್ಯಾಸ ಆಗೈತೆ, ಇನ್ನೊಂದು ಸ್ವಲ್ಪ ಅಭ್ಯಾಸ ಆಗ್ಬೇಕು. ಹಾ ಮೇಡಮ್,
ಇನ್ನು ಇದಕ್ಕೀಗ ನೀವು ಟ್ರೈನಿಂಗ್ ಮಾಡಿದ್ರೆ ಅಣ್ಣ ಇನ್ನೂ ಎಷ್ಟು ತಿಂಗಳು ಟ್ರೈನಿಂಗ್ ಮಾಡ್ಬೋದು ಈ ಆನೆಗೆ?
ಟ್ರೈನಿಂಗ್ ಮಾಡ್ತಾನೆ ಇರ್ಬೇಕು. ಟ್ರೈನಿಂಗ್ ಕಂಪ್ಲೀಟ್ ಯಾವ್ದು ಆಗಲ್ಲ.
ಮಾಡ್ತಾನೆ ಇರ್ಬೇಕು. ಎಷ್ಟು ಒಂದು ಎಷ್ಟು ವರ್ಷ ಅಂತ ಏನಿರಲ್ವಾ?
ಕಂಪ್ಲೀಟ್ ಈ ಟ್ರೈನಿಂಗ್ ಒಂದ್ ಕೆಲಸ ಇವಾಗ ಕಲಿತು ಅಂತ ಹೇಳೋದು ಹೇಳಕ್ಕಾಗಲ್ಲ.
ಹಾ,
ಅದಿರೋ ತನಕ ಟ್ರೈನಿಂಗ್ ಆಗ್ತಾನೆ ಇರ್ಬೇಕು ಪೂರ್ತಿ ಎಲ್ಲ ಕೆಲಸನೇ.
ಟ್ರೈನಿಂಗ್ ಆಗ್ತಾನೆ ಇರುತ್ತೆ.
ನಮಗೂ ಟ್ರೈನಿಂಗ್ ಆಗ್ತಾನೆ ಇರ್ಬೇಕು, ಅದಕ್ಕೂ ಟ್ರೈನಿಂಗ್ ಆಗ್ತಾ ಇರ್ಬೇಕು.
ಹಾ, ನೀವು ಇದಕ್ ಮುಂಚೆ ಯಾವ್ದಾದ್ರು ಬೇರೆ ಆನೆಗೆ ಏನ್ ಕೆಲಸ ಮಾಡ್ತಾ ಇದ್ರಾ?
ನರ್ಸಲ್ಲಿ ಮಾಡ್ತಿದ್ದೆ, ನರ್ಸನಲ್ಲಿ
ಎಲ್ಲಿ? ಹರ್ಷ ಆನೆಗೆ ಕಾವಡಿಯಾಗಿ ಮಾಡ್ತಾ ಇದ್ರಾ?
ಮಾವುತ
ಹರ್ಷ ಆನೆಗೆ ಮಾವುತ ಆಗಿದ್ರಾ? ಈಗ ಹರ್ಷ ಆನೆಗೆ ಯಾವ್ದಾಗಿದೆ ಮಾವುತ ಯಾರಾಗಿದ್ದಾರೆ ಈಗ?
ಹರೀಶ ಅಂತ ಸುಗ್ರೀವದಲ್ಲಿ ಇದ್ರಲ್ಲ ಅವರು.
ಹರೀಶ ಅವರಾಗಿದ್ದಾರಾ? ಮೊದ್ಲು ಅವ್ರು ಕಾವಡಿ ಆಗಿದ್ರಾ ಅಥವಾ ಮಾವುತನ ಅವ್ರನ್ನ?
ಅವರು ಅದಕ್ಕೆ ಮಾವುತರಾಗಿದ್ರು ಸುಗ್ರೀವನ್ಗೆ.
ಸುಗ್ರೀವ ಆನೆ ಮಾವುತನವರು ಚೇಂಜ್ ಆಗಿದ್ದಾರೆ ಈಗ ಅವ್ರನ್ನು.
ಅವರು ನಾನು ಇಲ್ಲಿ ಚೇಂಜ್ ಮೇಲೆ ಹರ್ಷನಿಗೆ ಅವ್ರು ಚೇಂಜ್ ಆಗಿದ್ದೆ.
ಇರುವಂತ ಆನೆಗಳ ಬಗ್ಗೆ ನಿಮ್ಗೆ ಮಾಹಿತಿ?
ಪರವಾಗಿಲ್ಲ ಅಣ್ಣ, ಟ್ರೈನ್ ಮಾಡ್ತಾವ್ರೆ ಹುಡುಗರು.
ಎಷ್ಟೇಜ್ ಇರ್ಬೋದು ಆನೆಗಳಿಗೆ?
ಒಂದು 39 ಅಂತಿದ್ರು ಒಂದಕ್ಕೆ.
ಹಾ,
ಅದು ನಮ್ಮ ಮಕ್ಕಳ ಇದೆಯಲ್ಲ
ಮಕ್ನ ಆನೆ ಚನ್ನಪಟ್ಟಣದಲ್ಲಿ ಹಿಡ್ದಿದ್ದು.
ಚನ್ನಪಟ್ಟಣ ಇದೆ, 30 30 ಚಿಲ್ಲರೆ ಅಂತಿದ್ರು.
ಹಾ ಹಾ,
ಅದು ವೇದನ ಮತ್ತೆ ಕಾಜಲ್ ಕಣ್ಣ 40 ಮೇಲೆ ಆಗಿದೆ, 40 ಮೇಲೆ ಆಗಿದೆ,
ಎಷ್ಟು ಮೇಲೆ? 40ರ ಮೇಲೆ ಆಗಿದೆ. ಅದಕ್ಕೆ ಆಲ್ರೆಡಿ ಎಲ್ಲ ಹೆಚ್ಚು ಕಮ್ಮಿ ಏಜ್ ಆಗೋಗಿದೆ ಅದಕ್ಕೂ.
40 ಮೇಲೆ ಆಗಿದೆ.
ಹಾ, ಮುಂದಕ್ಕೆ ಏನಾರ ದಸರಾದಲ್ಲಿ ಪಾಲ್ಗೊಳ್ಬೋದಾ ನಮ್ಮ ರಾಜನ್?
ನೋಡೋಣ, ದೇವ್ರ ಸಹಕಾರ, ದೇವ್ರ ಸಹಕಾರ.
ಹಾ, ದೇವ್ರ ಸಾಕಾರ.
ಹಾ
ಈಗ ಯಾಕೆ ಅಂದ್ರೆ ಈಗ 2 ವರ್ಷದಿಂದನೇ ಏಕಲವ್ಯನೇ ಸೆರೆ ಹಿಡ್ದು ಟ್ರೈನಿಂಗ್ ಕೊಟ್ಟು ಈ ವರ್ಷ ಹೋದ ವರ್ಷ ಯಾವ್ದು ದಸರಾಗೆಲ್ಲ ಕರ್ಕೊಂಡ್ ಬಂದಿದ್ರು. ನಿಮ್ಮನೇನು ಅದೇ ರೀತಿ ಏನಾರ ಟ್ರೈನಿಂಗ್ ಆಗಿ ಬರೋ ಇದಿದ್ಯಾ?
ಮಾಡೋಣ, ಪ್ರಯತ್ನ ಪಡ್ಬೇಕಲ್ಲ.
ಪ್ರಯತ್ನ ಪಡ್ಬೇಕು. ಈಗ ಇಲ್ಲಿಂದ ಎಷ್ಟು ಸುಮಾರು ಜನ ಸುಮಾರು ಬರ್ತವೆ. ಸುಗ್ರೀವ, ಧನಂಜಯ, ಹರ್ಷ, ಪ್ರಶಾಂತ ಎಲ್ಲ ಆನೆಗಳು ಬರ್ತವೆ.
ಧನಂಜಯ ಪ್ರಶಾಂತ್
ಅದೇ ರೀತಿ ನಿಮ್ಮ ಆನೆನೂ ಏನಾರ ಟ್ರೈನಿಂಗ್ ಆಗಿ ಬಂದ್ರೆ.
ಮಾಡಲ್ಲ, ಮಾಡ್ಬೇಕು ಅಂತಂತಾನೆ ಮಾಡ್ತೀವಿ.
ಹಾ, ಕೊಂಬು ನೀವು ಕಟ್ ಮಾಡಿರೋದಣ್ಣ ಇದು ಆನೆ?
ಅದು ಒಳಲ್ಲಿ ಟ್ರೈನಿಂಗ್ ಆಗಿರ್ಲಿಲ್ಲ.
ಹಾ
ಒಳ್ಳೆ ಸ್ಟಾರ್ಟಿಂಗ್ ಒಳಗೆ ತಗೋಬೇಕಾದ್ರೆ, ಅದು ತಗೊಂಡೋಗ್ಬೇಕಾದ್ರೆ ಅಲ್ಲೊಂದು ಮರ ಇದೆ ಅಲ್ಲಿ, ನಮ್ಮನೆ ಬೆರ್ಸ್ಗೆ ಬಂದು ಗುದ್ದಾಗ ಬಂದಾಗ ಮರಕ್ಕೆ ಗುದ್ದಿ ಮುರ್ಕೊಂಡಿದ್ದು ಕುಮ್ಮನ ಅಂತ.
ಹಾ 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 ಹೌದಂತ
ಅವಾಗ ನಾವು ಅದನ್ನ ಲೆವೆಲ್ ಮಾಡಿದ್ವು.
ಲೆವೆಲ್ ಮಾಡಿರೋದು.
ಎಲ್ಲ ಮುರುಗನ್ ಸಿಗುರು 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 ಹೇಳ್ತಿರ್ತದೆ ಎಲ್ಲ ಗುದ್ದಿ ಗುದ್ದಿ, ಅದಕ್ಕೆ ಅದನ್ನ ಲೆವೆಲ್ ಮಾಡಿದ್ದು.
ಹಾ
ನನಗೆ ಒಡೆಯಕ್ ಬಂದು ಮುರ್ಕೊಂಡಿದ್ದು ಸ್ಟಾರ್ಟಿಂಗ್ ಟೈಮಲ್ಲಿ.
ಹ್ಮ್, ಎಷ್ಟ್ ಜನಕ್ಕೆ ಅಲ್ಲೇ ಆಗಿತ್ತಣ್ಣ ಇದು ಕ್ಯಾಪ್ಚರಿಂಗ್ ಮಾಡಕ್ಕಿನ್ ಮುಂಚೆ ಕಾಡಲ್ಲಿ?
ಅಣ್ಣ ಅದು ನಮ್ಗೆ ಗೊತ್ತಿಲ್ಲ ಅಣ್ಣ, ನಾನು ಕ್ಯಾಪ್ಟನ್ ಟೈಮ್ ನಾನೇ ಹೋಗಿದ್ದೆ.
ಹಾ
ಎಷ್ಟು ಜನ ಕಲೆ ಮಾಡಿದ್ರೆ ನಮ್ಗೆ ಗೊತ್ತಿರ್ಲಿಲ್ಲ.
ಹಾ
ಅಂದ್ರೆ ಅದು ಆನೆ ಹಿಡಿಬೇಕು ಅಂತ ಹೇಳಿದ್ರಲ್ಲ, ಹಿಡಿದ್ರು ಅದನ್ನ ಅಲ್ಲಿ.
ಹಾ, ಕರಡಿಗೂ ಇದಕ್ಕೂ ಎಷ್ಟು ಏಜ್ ಡಿಫ್ರೆನ್ಸ್ ಅಣ್ಣ? ಕರಡಿ ಆನೆಗೂ
ಏನೋ ಒಂದು 10 ವರ್ಷ ಮೇಲೆ ಅಣ್ಣ, 10-12 ವರ್ಷ ಮೇಲೆ.
ಅದಕ್ಕೆ ಎಷ್ಟಾಗಿದೆ ಏಜ್ ಈಗ ಅದಕ್ಕೆ?
ಅದು 35 ಮೇಲೆ ಅಂತಿದಾರಪ್ಪ ಡಾಕ್ಟರ್ ಹೇಳ್ದಿರ, 35-40 ಅಂತ.
ಹ್ಮ್, ಈಗ ನಿಮ್ಮ ಆನೆ ಈಗ ಇಷ್ಟು ಬೇಗ ಕ್ಯಾಂಪ್ ಕರ್ಕೊಂಡ್ ಬಂದಿದ್ದಾರೆ, ಕರಡಿ ಆನೆ ಇನ್ನೂ ಬಂದಿಲ್ವಲ್ಲ?
ಅಣ್ಣ ಸಾರ್ ಹೇಳಿ
ಕರಡಿ ಈಗ ನಿಮ್ಮ ಸೀಗೆ ಎಷ್ಟು ಬೇಗ ಪಳಗಿ ಕ್ಯಾಂಪಿಗೆ ಬಂದಿದ್ದಾನೆ, ಕರಡಿ ಆನೆ ಇನ್ನೂ ಬಂದಿಲ್ವಲ್ಲ?
ಬರ್ತದೆ ಅದಿದೆ, ಅದು ಬರ್ಬೇಕಾಯ್ತು, ಅದು ಬರ್ತದೆ.
ಹ್ಮ್
ಅಂದ್ರೆ ಇದು ಒಂದು ಸ್ವಲ್ಪ ಇನ್ನು ಚಿಕ್ಕ ಏಜು, ಬೇಗ ಟ್ರೈನ್ ಇರ್ತದೆ.
ಹ್ಮ್, ಹೇಗಿದೆ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಆ ಆನೆಗೂ ನಿಮ್ಮ ಆನೆಗೂ?
ಅದು ಅಲ್ಲ, ಅದು ಭಯಂಕರ ಐತೆ.
ಅದು ಬಂದಾಗ ಸುಮಾರು ಜನ ಕೇಳ್ದಂಗೆ ಈಗ ಕರಡಿ ಚೆನ್ನಾಗಿದೆ, ಒಳ್ಳೆ ಅಗ್ರೆಷನ್ ಇದೆ ಇರೋ ಆನೆ ಅಂತ ಹೇಳಿದ್ರು. ಸೀಗೆ ನೋಡಿದಾಗ ಇದು ಅದಕ್ಕಿಂತ ಜಾಸ್ತಿನೇ, ಇದು ಒಳ್ಳೆ ಆನೆ, ಇದು ಅದಕ್ಕಿಂತ ರೋಷ ಚೆನ್ನಾಗಿದೆ ಇದಕ್ಕೆ ಅಂತ ಹೇಳ್ತಾ ಇದ್ರು ಸೀಗೆ ಆನೆಗೂ.
ಆ ರೋಸ ನಮ್ಮ ಹತ್ರ ರೋಸ ಮಾಡ್ಬಿಡ್ತದೆ ಯಾವಾಗ್ಲೂ.
ಸ್ಟ್ಯಾಂಡ್ ಮಾಡ್ಕೊಬಿಡ್ಬೇಕಾದ್ರೆ ಅದು ಕೆಳಗಡೆ ಸ್ಟ್ಯಾಂಡ್ ಬರುತ್ತೆ.
ರೋಸ ನಮ್ಮ ಹತ್ರ ಮಾಡೋದಂತಲ್ಲ. ಕೆಲಸ ಕಲಿತಾ ಕಲಿತಾ ಹೋದ್ರ ಪಡ್ಕ ಅದಾಗುತ್ತೆ, ಅದೇ ಇದಾಗುತ್ತೆ.
ಕಾಡಲ್ಲಿ ಬೆಳೆದಿರೋ ಆನೆಗಳು ಇದ್ದೇ ಇರ್ತವೆ ಅಗ್ರೆಷನ್.
ಕೆಲಸ ಮಾಡ್ಕೊಳಕ್ಕೆ ಏನ್ ದೊಡ್ಡ ಅಂತಲ್ಲ. ಅಂದ್ರೆ ಅದು ಚೆನ್ನಾಗಿ ಟ್ರೈನ್ ಆಗ್ಬೇಕು, ನೀವು ಯಾರಿಗೂ ಏನೋ ಮಾಡ್ಬಾರ್ದು. ಜನಗಳಿಗೆ ತೊಂದರೆ ಕೊಡ್ಬಾರ್ದು ಈಗ ಕ್ಯಾಂಪಲ್ಲಿ.
ನಿಮ್ದು ಸ್ವಂತ ಯಾವ ಊರಣ್ಣ ನಿಮ್ದೀಗ?
HD ಕೋಟೆ. HD ಕೋಟೆ.
ನೀವು HD ಕೋಟೆನಾ? ಅಲ್ಲಿಂದಾನೇ ಬಂದು ಇಲ್ಲಿ ಆಲ್ಟ್ ಆಗಿರೋದು?
ಅಲ್ಲಿ ನಾನು ಇಲ್ಲೇ ಇರೋದು, 8 ವರ್ಷ ಆಯ್ತು ಬಂದಿಲ್ಲ.
8 ವರ್ಷ ಆಯ್ತು ಇಲ್ಲಿ ಬಂದು. ಇದಕ್ಕೀಗ ಏನಾದ್ರು ಮದ ಬರೋ ಚಾನ್ಸಸ್ ಏನಾರ ಇದೆಯಾ ಹೇಗೆ?
ಇಲ್ಲ, ಬರಲ್ಲ, ಇವಾಗ ಬರಲ್ಲ.
ಎಷ್ಟು ಏಜ್ ಆಗ್ಬೇಕು ಅದಕ್ಕೆ?
ಇಲ್ಲ, ಇಲ್ಲ, ಆ ಥರ ಅಂತಲ್ಲ, ಆನೆ ಇದ್ರಲ್ಲಿ ಹಾಕಿದಾಗ ಸಡನ್ ಒಂದ್ 3-4 ವರ್ಷ ಮದ ಬರಲ್ಲ.
3-4 ವರ್ಷ ಟ್ರೈನಿಂಗ್ ಆಗಿ ಇದ್ರೆ.
ಆಗಿರ್ತದೆ. ಆಮೇಲೆ ಆನೆ ಫುಲ್ಲು ದಷ್ಟಪುಷ್ಟ ಆಗ್ಬೇಕು, ಅದು ಮೈಂಡ್ ಸೆಟ್ ಎಲ್ಲ ಫುಲ್ ಫ್ರೀ ಆಗ್ಬೇಕು ಅದಕ್ಕೆ. ನಾನು ಇಲ್ಲೇ ಇರ್ಬೇಕು ಅಂತ. ಹಂಗ ಆಮೇಲೆ ಬರ್ತದೆ ಮದ.
ಆಮೇಲೆ ಮದ ಬರೋದು. ಅದ್ ಬಂದ್ರೆ ಮಾಮೂಲಿ 6-7 ತಿಂಗಳು ಹೋಗೋದಿಲ್ಲ ಮದ.
2 ತಿಂಗಳು ಇರ್ತದೆ, 3 ತಿಂಗಳು ಇರ್ತದೆ, 4 ತಿಂಗಳು ಇರ್ತದೆ, ಒಂದೊಂದು ಆನೆ ವರ್ಷ ಇರ್ತದೆ.
ಈ ಮದ ಬಂದಾಗ ಅಂದ್ರೆ ಈಗ ಆನೆಗಳಿಗೆ ಈಗ ಹೆಚ್ಚು ಕಮ್ಮಿ ಈಗ 6-7 ತಿಂಗಳು 8 ತಿಂಗಳು ಇದ್ದಂಗೆ ಇರುತ್ತೆ ಆನೆ. ಆ ಟೈಮಲ್ಲಿ ಏನಾರ ಮೀಟಿಂಗ್ ಏನಾರ ಮಾಡಿಸ್ತೀರಾ ಆನೆಗಳಿಗೆ ಅಥವಾ ಕಟ್ಟಾಕ್ಬಿಟ್ಟು ಹಂಗೆ ಸಮಾಧಾನ ಮಾಡ್ತೀರಾ?
ಆನೆ ಕಟ್ಟಾಕ್ತಿವಿ, ಕಾಡಕ್ ಬಿಡ್ತವೆ, ಕಾಡಕ್ ಬಿಡ್ತೀವಿ. ಕಾಡಿಗೆ ಯಾಕ್ ಬಿಡಲ್ಲ ಅಂದ್ರೆ ಮಲ್ದನೆ ಇನ್ನೊಂದನೆ ಇದ್ರೆ ಎರಡು ಗಲಾಟೆಗೆ ಹೆಚ್ಚು ಕಮ್ಮಿ.
ಗಂಡನೆ ಗಂಡನೆಗಳಿದ್ದಾಗ ಗಲಾಟೆ ಆಗೋ ಚಾನ್ಸಸ್ ಇರುತ್ತೆ.
ಮೀಟಿಂಗ್ ನಮ್ಮ ಹೆಣ್ಣಾನೆಗಳು ಇದೆ ಇಲ್ಲಿ ಒಂದ್ ಎರಡು ಮೂರು. ಅದ್ರ ಬಿಡ್ತಾರೆ. ಅದ್ರ ಅಂತ ಅಲ್ಲೇ ಪಕ್ಕನ ಅದೇ ಹೋಗುತ್ತೆ, ಏನನ್ನ ಹೋಗುತ್ತೆ ಗಂಡನ ಹತ್ರ. ಅಂತ ಟೈಮ್.
ಅದೇನ್ ತೊಂದರೆ ಏನಿರಲ್ಲ. ನಿಮ್ಮ ಸೀಗೆ ಇದು ರಾಜೇಂದ್ರ ಆನೆ ಜೊತೆಗೆ ಕಾವಡಿಗಳು ಎಷ್ಟು ಜನ ಇದ್ರಣ್ಣ ನಿಮ್ ಜೊತೆ?
ಒಬ್ರೇ ರಂಜಿತ್ ಅಂತ.
ನೀವು ಒಬ್ರೇನೆ ಇರೋದು?
ನಾನೊಬ್ಬ, ಇನ್ನೊಬ್ಬ ಕಬಡ್ಡಿ ರಂಜಿತ್ ಅಂತ.
ಒಬ್ರೇನೆ ಇರೋದು, ಒಬ್ರನ್ನೇ ಕೊಟ್ಟಿರೋದು?
ಒಬ್ಬನೇ ಕೊಡೋದು ಎಲ್ಲದನ್ನ. ಒಬ್ಬ ಹಬ್ಬದ ಕಬಡ್ಡಿ.
ಈಗ ಒಬ್ಬೊಬ್ರು ಎರಡೆರಡು ಇಬ್ಬಿಬ್ರು ಇರ್ತಾರಲ್ಲ ಕಾವಡಿಗಳು?
ಇಲ್ಲ ಇಲ್ಲ ಇಲ್ಲ. ಅವ್ರ ಪೆಸಲ್ ಎಷ್ಟು ನಾವು ಕರ್ಕೋಬಹುದು ಅಷ್ಟೇ ಬೇಕಾದ್ರೆ. ನಮ್ಗೆ ಆಗಲ್ಲ ಅಂದ್ರೆ ಕರ್ಕೋಬಹುದು ಅಷ್ಟೇ.
ನೀವೀಗ ಇಬ್ರೇ ಇರೋದು ಈಗ ಆನೆಗೆ?
ಇಬ್ರೇ.
ಅವ್ರ ಹೆಸರಣ್ಣ?
ರಂಜಿತ್ ಅಂತ.
ರಂಜಿತ್ ಅಂತ. ಅವ್ರು ಬೇರೆ ಆನೆ ಜೊತೆ ಯಾವ್ದಾರ ಕೆಲಸ ಮಾಡ್ತಿದ್ರಾ ಇಲ್ಲ ನಿಮ್ ಜೊತೆನೇ ಇದ್ರ?
ಇಲ್ಲ, ತುಂಬಾ ಬೇರೆ ಕಾರಣ ಕೆಲಸ ಮಾಡ್ದ, ರಂಜಿತ್ ಜೊತೆ ಸ್ವಲ್ಪ ಮಾಡ್ದ. ಜೊತೆಲಿ ಅವನ ಪೆಸಲ್ ಕಬಡ್ಡಿ ಸ್ವಲ್ಪ ಜನ ಕೆಲಸ ಬೇರೆ ಕೆಲಸ ಮಾಡ್ತಾನೆ. ಈ ಆನೆ ಬಂದ್ಮೇಲೆ ನನ್ನ ಜೊತೆಗೆ ಅವನು ಬಂದ್ ಸೇರ್ಕೊಂಡ.
ಸರಿ, thank you ಅಣ್ಣ ಮಾತಾಡಿದ್ದಕ್ಕೆ. ಸೀಗೆ ಆನೆ ಬಗ್ಗೆ ಸ್ವಲ್ಪ ಮಾಹಿತಿಗಳು ಕೊಟ್ಟಿದ್ದೀರಾ, thank you. ನೋಡೋ ಜನರಿಗೂ ಒಂದಷ್ಟು ಮಾಹಿತಿ ತಿಳಿಯಿತು ನಿಮ್ಮ ಕಡೆಯಿಂದ. Thanks ಅಣ್ಣ. Okay, bye.